ನಾ ಹೇಳಿದ್ದೆಲ್ಲ ನಿಮಗೆ ನೆನಪಿದೆಯಲ್ಲ? ನನ್ನ ಹತ್ರ ಮಾತಾಡ್ದಂಗೆ ರಾಜನ ಹತ್ರ ಮಾತಾಡಕ್ ಹೋಗಬೇಡಿ, ಏಕೆಂದರೆ ಅವರು ಬಹಳ ಕೋಪದಲ್ಲಿದ್ದಾರೆ. ನಾ ಹೇಳಿದ್ದೆಲ್ಲ ನಿಮಗೆ ಅರ್ಥವಾಯ್ತಲ್ಲ? ಒಡೆಯರು ಬರ್ತಾ ಇದ್ದಾರೆ. ಸರಿ, ನೀನು ಹೊರಡು.
ರಾಜಾಧಿರಾಜ, ರಾಜ ಮಾರ್ತಾಂಡ, ರಾಜ ಗಂಭೀರ, ಮಥುರಾಧೀಶ್ವರ ಕಂಸರಾಜನಿಗೆ ಬಹುಬರ ಬಹುಬರ ಬಹುಬರ. ಕೃಷ್ಣ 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 ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರೀ ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತಾನೇ ಹೀರಿದನಂತೆ. ಸವಾರಿ ಮಾಡುವಂತ ಬೆನ್ನೊಡ್ಡಿದರೆ ಶಕಟನ ಸೊಂಟಾನೇ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ ರೇಣುಕ ಬೇಲದ ಹಣ್ಣು ಬಡಿಗೆ ಬಡಿಯೋ ಬಡಿಗೆಯಾದ ಗೋವರ್ಧನ ಬೆಟ್ಟ ಏಕಶಿ ಛತ್ರಿ ಛತ್ರಿಯಾಗಿ ಹೋಯಿತು. ಯಾರು ಯಾರೀ ಈ ಕೃಷ್ಣ? ಈ ಗೊಲ್ಲರ ಪೊರನಿಗೆ ಈ ಪಾಟಿ ಶಕ್ತಿನಾ? ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ರು ಈ ಶಕ್ತಿ?
ಗೂಢಚಾರ ಶೋಧನೆ ಮಾಡ್ತಿದ್ದಾರೆ ಒಡೆಯ.
ನಮ್ ಗೂಢಚಾರರು ಶೋಧನೆ ಮಾಡ್ತಾ ಇದ್ದಾರೆ ಒಡೆಯ. ಹ್ಮ್ ಎಷ್ಟು ದಿನ ಅಲ್ಲಿ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾ ಇರುತ್ತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಹ, ಹ, ಹ. ಕೊನೆ ಹಂತಕ್ಕೆ ಬಂದಿದೆ. ಬರ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ ಇವ್ರೇ. ನಾನು ಹೇಳಿದೆನಲ್ಲ ಇಬ್ಬರು.
ಇವರೇ ಒಡೆಯ ಅವರು. ಇವ ಶೈಲಿಕ, ಇವ ದುರ್ವಿಧ.
ನಮಸ್ಕಾರ ಅನ್ನದಾತ.
ಇದು ನಿಮ್ಮ ಕೈಯಲ್ಲ, ಕಾಲು.
ಇದು ನಿನ್ನ ಕಾಲಲ್ಲ, ನಿನ್ನ ಎಕಡ.
ಶಬ್ಬಾಷ್, ಇದು ಕೈಯಲ್ಲ ಕಾಲಲ್ಲ ಯಕಡಾನೂ ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ, ಸಾಹೇಬ್ರೆ ಬಂದು ಖುದ್ದು ಪರಾಂಬರಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಬಾಗಿಲು. ಬಾಗಿಲೊಳ ಕಮಾನಿಗೆ ತಿರುಗತ್ತಿಯ ಅಲಂಕಾರ. ಬಾಗಿಲೊಳ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ವಾ?
ಬೀಳುತ್ತೆ ಬೀಳುತ್ತೆ. ಅಡಿ ರಚನೆಯಲ್ಲಿ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರುತ್ತವೆ. ಅದನ್ನ ಎಳೆದ್ಬಿಟ್ರೆ ಮುಗೀತು.
ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಹಾ, ಅಪ್ಪಿಲ್ ಲಂಕಾ ಕೃಷ್ಣ ಅದೇ ಬಾಗಿಲು ತಾನೆ ಬರ್ಬೇಕು ಅಂತೀರಿ.
ಬೇರೆ ದಾರಿನೇ ಇಲ್ಲ ಅಂತೀರಿ.
ನನ್ ತಲೆ ತಿಂತೀರಿ. ನಿಮ್ಗೆ ತಲೆ ಇದೆ ಅನ್ರಿ. ಸುಮ್ನೆ ಇನ್ನೊಂದು ಬಾಗ್ಲಿಡಿ.
ಇನ್ನೊಂದು ಬಾಗ್ಲ.
ಮತ್ತೆ ಎಲ್ರು ಬರೋ ಬಾಗ್ಲಲ್ಲಿ ನಾನ್ ಬರಕ್ಕಾಗುತ್ತಾ ಮತ್ತೆ?
ಆದ್ರೆ ಒಡೆಯ,
ನಿನ್ ಬುಡೆ ಒಡೆಯ ಸರ್ಕಳೆ ಈಚೆ, ನಿನ್ ಬಾಯಿ ಈ ಕಡೆ.
ಅಪ್ಪಣೆ ಆಗಬೇಕು ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು? ಅದರ ಹೆಸರು ಕುವಲಯ ಪೀಡ. ಆ ಕುವಲಯ ಪೀಡ.
ಔಷಧ ಎಲ್ಲ ಪತ್ತೆ ಮಾಡಿದ್ದೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಗೀ ಅಂತ ಮೈಮೇಲೆ ಬೀಳುತ್ತೆ.
ಬೀಳ್ಬೇಕು ಮತ್ತೆ ಬೀಳ್ಬೇಕು. ಕೆಲಸ ಆದ್ಮೇಲೆ ಮದ್ದು ಹಾಕಿ ಸುಟ್ಟು ಬಿಡಿ. ಮತ್ತೆ ಅದನ್ನೇ ಇನ್ನೇನಾದ್ರೂ ದಾಂಡ್ಲೆ ಮಾಡಿದ್ದು ಮಕ್ಕಳು ಮರಿ ಇರ್ತಾವೆ ಪಾಪ.
ಅಲ್ವೇ ಮತ್ತೆ?
ಸರಿ, ನೀವಿನ್ನು ಹೊರಡಿ. ಸ್ವಲ್ಪ ಇರಿ, ಕೊಯ್ದ ಮೊಟ್ಟು ಯಾರಿಗೂ ಗೊತ್ತಾಗಬಾರದು. ನಮ್ಮೂರಲ್ಲಿ ಕಂಬ ಕಂಬಕ್ಕೂ ಕಿವಿ. ಕಮಕ್ ಕಿಮಕ್ ಅಂದ್ರೆ ಇದು ಕೈಯಲ್ಲ, ಕಾಲಲ್ಲ, ಎಕಡಾನೂ ಅಲ್ಲ.
ಯಮಪಾಶ.
ಹ, ಹ, ಹ. ಒಲೇ ತಮಾಷೆ ಕಣ್ರಿ ನೀವು. ಮಂತ್ರಿ, ಇವರ ಮೇಲೂ ಒಂದು ಕಣ್ಣಿಡು. ರಾಜಕೀಯದಲ್ಲಿ ಯಾರು ಯಾರನ್ನು ನಂಬ- ಮಂತ್ರಿ, ಬಾಯಿಲಿ ಕೋತ್ಕೋ.
ಇರ್ಲಿ ಬುದ್ಧಿ.
ಏನು ಇರಬೇಕ್ರಿ, ಮಂಡೆಯಲ್ಲಿ ಕೊಂಚ ಮಾಂಸ ಇರಬೇಕು. ಹಾ, ನೀವು ನೋಡಿದ್ದೀರಿ ಏನ್ರಿ?
ಏನಂದ್ರಿ ಒಡೆಯ?
ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ?
ಓಹೋ, ನೋಡ್ದೆ ಒಡೆಯ.
ಹೇಗಿದ್ದಾನ್ರಿ ಆ ಪಟಿಂಗ?
ಹೀ ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ?
ಅಂದ್ರೆ ತಾವು ಹೇಳೋದು?
ತಮಗೆ ತಿಳಿಲಿಲ್ಲ ಅಲ್ಲವೇ? ನಿಮ್ಮ ತಲೆ. ನೀವು ಆ ಹುಡುಗನ ಹತ್ತಿರದಿಂದ ನೋಡಿದ್ರಿ ಅಲ್ವಾ?
ನೋಡ್ದೆ ಒಡೆಯ.
ಅವನು ನಮ್ಮ ದೇವಕಿ ಮಗ ಅನ್ಸುತ್ತಾನ ನಿಮ್ಗೆ? ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕಿದೆಯಾ? ವಸುದೇವನ್ ತರ ಅಥವಾ ದೇವಕಿ ತರ? ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಲೇಬೇಕಲ್ಲ. ನನ್ನನ್ನ ನೋಡಿ, ಈ ಕೈ ಬೆರಳೆಲ್ಲ ನಮ್ಮಪ್ಪಂದೆ, ಈ ಕೈ ಮಾತ್ರ ನಂದು.
ವಸುದೇವ ದೇವಕಿ ಹೋಲಿಕೆ ಏನೋ ಕಾಣಲಿಲ್ಲ, ಆದ್ರೆ ಆ ಕೈ ಮಾತ್ರ ಹೀಗೆ ಕಾಣ್ತದೆ.
ಕೈ ಮಾತ್ರ ಎಲ್ಲ ಇವನ ಮಕ್ಕಳು ಸೋದರ ಮಾವನ ಹೋಲ್ತಾವೇನ್ರಿ?
ಅಕ್ರೂರ ಹೇಳಿದ ಎದೆ ಉದ್ದ ಬೆಳೆದಿದ್ದಾರೆ ಮಕ್ಕಳಂತ. ಹದಿನಾರು ವರ್ಷ ಆಯ್ತು ಕೃಷ್ಣನ ನೋಡಿ. ನನ್ನ ಕಣ್ಣಲ್ಲಿ ಅವನಿನ್ನು ಎಳೆಗೂಸೆ. ಲೋಕದ ಎಲ್ಲ ಮಕ್ಕಳು ಅಪ್ಪ ಅಮ್ಮನ ಕಣ್ಣೆದುರು ದಿನ ದಿನ ಚೂರು ಚೂರು ಬೆಳೀತಾ ಇರ್ತಾರೆ. ಮಕ್ಕಳು ಬೆಳೆಯುವುದು ನೋಡು ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ. ಯಾರೋ ಬಂದ ಹಾಗಿದೆ.
ಓಹೋ
ಮಹಾರಾಜ ಬಾಬಾ,
ನಿದ್ದೆ ಬಂತ ಬಾವ? ಹ್ಞೂ, ಬರ್ದೆ ಏನ್ ಮಾಡುತ್ತೆ ಮತ್ತೆ? ಅರಸನ ಅಂಕೆ ಇಲ್ಲ, ದೆವ್ವದ ಕಾಟ ಇಲ್ಲ.
ಬಾ ಕೂತ್ಕೋ.
ಶಬ್ಬಾಷ್ ಬಾವ, ನಿನ್ನ ಮನೆಯಲ್ಲಿ ನನಗೆ ಉಪಚಾರ. ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ.
ರಾಜಕಾರಣೇ ಹಾಗೆ, ಹತ್ತು ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿ ಇದ್ದಾಗ ಒತ್ತಿದರ ಮುಚ್ಚದ ರೆಪ್ಪೆ.
ಶಬ್ಬಾಷ್ ಬಾವ, ಮೊದಲಿಂದಲೂ ಅಷ್ಟೇ ತಮಾಷೆ ನೀನು.
ದೇವಕಿ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು.
ಹಾಲ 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 ಕುಡಿಯೋರು ನಾವು, ಹಾಲು ಹಿಡ್ಸಲ್ಲ ನಮ್ಗೆ. ಕ್ಷೀರಸಾಗರ ಮಥನದ ಕತೆ ಗೊತ್ತಿಲ್ವಾ? ಬೇಡ ದೇವಕಿ ಬೇಡ, ಹಾಲು ಗೀಲು ಏನು ಬೇಡ, ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ.
ನಿನ್ನ ಕುಂಬಳ ನಿನ್ನ ಕುಡುಗೋಲು, ಮಾತಾಡೋ ಮಹಾರಾಜ.
ನೋಡಿದೀಯಾ ನೋಡಿದೀಯಾ, ಇನ್ನೂ ನನ್ನ ಮೇಲೆ ಅಸಮಾಧಾನ. ನನ್ನ ತಂಗಿ ಮೇಲೆ ನಿನಗೆ ಪ್ರೀತಿನ ಅನ್ಕೊಂಡಿದ್ಯಾ? ಸಂಕೋಲೆ ಹಾಕ್ಸಿದ್ದೀನಿ ನಿಜ, ಆದ್ರೆ ನೂರಕ್ಕೆ ನೂರು ಶುದ್ಧ ಅಪರಂಜಿ ಇದು. ಕೊರಣಿಗೆ ಎರ- ಕೊರಣಿಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲ್ಗೆ ಎಲ್ಲ ಚಿನ್ನದೆ. ಇಪ್ಪತ್ತೈದು ವರ್ಷ ಆಯ್ತಲ್ಲ ಮಾಡಿಸಿ, ಸ್ವಲ್ಪನಾದ್ರೂ ಕಪ್ಪಾಗಿದೆಯಾ ನೋಡು. ಅದು ಪ್ರೀತಿ ಅಂದ್ರೆ. ಇರ್ಲಿ ಬಿಡು ಬಾವಾ. ನಿಮಗೊಂದು ವಿಶೇಷ ಸುದ್ದಿ. ಇವತ್ತು ಮಥುರಾ ನಗರದಲ್ಲಿ ಧನುರ್ಯಾಗ ಮಹೋತ್ಸವ. ದೇಶದ ಎಲ್ಲಾ ಕಡೆಯಿಂದಲೂ ಸಾಹಸಿ ಯುವಕರು ಬಂದಿದ್ದಾರೆ. ರಾಜನ ಮುಂದೆ ಶಕ್ತಿ ಪ್ರದರ್ಶಿಸಬೇಕು, ಮಥುರಾವೀರ ಪ್ರಶಸ್ತಿ ಗೆಲ್ಲಬೇಕು. ಏನು ಹುಚ್ಚೋ ಈ ಹುಡುಗರದು.
ಇವತ್ತ ಬಿಲ್ಲಹಬ್ಬ?
ಏಕೆ ನಿಮ್ಗೆ ಗೊತ್ತಿಲ್ವಾ? ಅದೃಷ್ಟವಂತರು ನೀವು, ನಿಮ್ಗೆ ಏನೂ ಗೊತ್ತಾಗಲ್ಲ. ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ. ಬಿಸಿಲಲ್ಲಿ ಬೇಯೋ ಹಾಗಿಲ್ಲ, ಮಳೆಯಲ್ಲಿ ತೊಯ್ಯೋ ಹಾಗಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ನಿಮ್ದೇ ಒಂದು ಪ್ರಪಂಚ. ಒಂದು ನೊಣ ಕೂಡ ಒಳಗೆ ಬರೋ ಹಾಗಿಲ್ಲ, ಒಂದು ನೊಣ ಕೂಡ ಹೊರಗೆ ಹೋಗೋ ಹಾಗಿಲ್ಲ.
ಆದ್ರೂ ಮುಪ್ಪು ಸೆರೆಮನೆಯೊಳಗೆ ಬಂದೇ ಬಿಡ್ತು.
ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ಆದ್ರೂ ಆದ್ರೂ ದೇವಕಿ, ನೀವು ಬಂಧನದಲ್ಲಿದ್ದು ಸ್ವತಂತ್ರರು, ನಾವು ಬಯಲಲ್ಲಿದ್ದು ಬಂದಿಗಳು. ಎಲ್ಲಿ ಹೋದರೂ ಈ ಅಂಗರಕ್ಷಕ ಪೀಡೆ. ನಿಶ್ಚಿಂತವಾಗಿ ಊಟ ಮಾಡೋ ಹಾಗಿಲ್ಲ, ನಿಶ್ಚಿಂತವಾಗಿ ನಿದ್ದೆ ಮಾಡೋ ಹಾಗಿಲ್ಲ. ಕಣ್ಣು ಮುಚ್ಚಿದರೆ ಸಾಕು, ನಾನು ಕೊಂದ ಮಕ್ಕಳು ಕಣ್ಣೆದುರು ಬರ್ತಾವೆ. ಹದಿನಾರು ವರ್ಷದ ಹಿಂದೆ ಅದೆಷ್ಟೋ ಮಕ್ಕಳು ಹುಟ್ಟಿದವು ಈ ದೇಶದಲ್ಲಿ. ಎಷ್ಟು ಅಂತ ಅವನ ಕೊಲ್ಲಿಸಲಿ? ದೇವಕಿ ಹೊಟ್ಟೆಯಲ್ಲಿ ಹುಟ್ಟೋ ಎಂಟನೇ ಮಗು ಅಷ್ಟಮ ಪುತ್ರ, ನನ್ನನ್ನು ಕೊಲ್ಲಬೇಕು. ಆದ್ರೆ ನಿನ್ನ ಆದ್ರೆ ನಿನ್ನ ಎಂಟನೇ ಮಗು ಪುತ್ರ ಅಲ್ಲ, ಪುತ್ರಿ. ದೇವಕಿ ದೇವಕಿ, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸೆ ನಿನಗೆ ದೊಡ್ಡದಾ? ದಯವಿಟ್ಟು ದಯವಿಟ್ಟು ಹೇಳು. ನನಗೆ ರಾಜ್ಯ ಬೇಡ, ಕೋಶ ಬೇಡ, ಪಟ್ಟ ಬೇಡ, ಪಗಡಿ ಬೇಡ, ಎಲ್ಲ ನಿನ್ನ ಗಂಡನಿಗೆ ಕೊಡ್ತೀನಿ. ದಯವಿಟ್ಟು ಹೇಳು ದೇವಕಿ, ಹೇಳು. ನಿನ್ನ ಎಂಟನೇ ಮಗನ್ನ ಎಲ್ಲಿ ಬಚ್ಚಿಟ್ಟಿದ್ಯಾ ಹೇಳು.
ಬಚ್ಚಿಟ್ಟಿದ್ದು ನಿಜ. ನಾನು ನಿಜ ಹೇಳಿದರೂ ನೀನು ನಂಬೋದಿಲ್ಲ.
ದೇವಕಿ, ಹೇಳು ದೇವಕಿ, ಹೇಳು. ನಿನ್ನ ಮಾತು ನಾನು ನಂಬ್ತೀನಿ.
ಬಚ್ಚಿಟ್ಟಿದ್ದು ನಿಜ. ಒಂಬತ್ತು ತಿಂಗಳು ಇಲ್ಲಿ ಇಲ್ಲಿ ಬಚ್ಚಿಟ್ಟಿದ್ದೆ ಮಗುನ.
ಮತ್ತೆ ಅದೇ ಬೊಗಳೆ ಹೇಳೆಚ್ಚೆ. ಹದಿನಾರು ವರ್ಷದ ಹಿಂದೆ ಹೇಳೆಚ್ಚೆ. ಅಷ್ಟಮಿ ರಾತ್ರಿಯಲ್ಲಿ ಹುಟ್ಟಿದ ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ. ಎಲ್ಲ ಎಲ್ಲ ಮಕ್ಕಳನ್ನು, ಲಕ್ಷ ಲಕ್ಷ ಮಕ್ಕಳನ್ನು ಕೊಲ್ಲಿಸಿದೆ. ಆದರೆ ಇನ್ನೂ ಒಂದು ಮಗುನ ಮಾತ್ರ ಕೊಲ್ಲಲಿಕ್ಕೆ ಆಗಲಿಲ್ಲ. ಅವನೇ ಅವನೇ ಆ ಗೋಕುಲದ ಗೊಲ್ಲರ ಹುಡುಗ ಪಿಳ್ಳಂಗ ಕೃಷ್ಣ. ಛೇ, ಕೊಲ್ಲಲಿಕ್ಕೆ ಬಂದವರನ್ನೆಲ್ಲ ಅವನೇ ಕೊಂದು ಬಿಟ್ಟ. ನಿನ್ನ ಆ ಕೃಷ್ಣನ ಅಪ್ಪ ನಂದ, ನಿನ್ನ ಗಂಡನ ಬಾಲ್ಯ ಸ್ನೇಹಿತ, ಪರಮಾಪ್ತ ಪ್ರಾಣಮಿತ್ರ. ನಿನ್ನ ಮೊದಲನೇ ಹೆಂಡತಿ ರೋಹಿಣಿ, ಅವಳ ಪಿಳ್ಳೆ ಬಲರಾಮ. ಆ ನಂದನ ಮನೆ ಆ ನಂದನ ಮನೆಯಲ್ಲೇ ಇರೋದು. ಅರಮನೆ ಕವಾಡಕ್ಕೆ ಕತ್ರಿ ಹಾಕೋಕೆ ಬಂದು ಇಗ್ಗೊಳ್ಳಿ ಅಂತ ಸುಮ್ಮನೆ ಬಿಟ್ರೆ ನೀವೆಲ್ಲರೂ ಕೂಡಿ ಏನೋ ಮಸಲತ್ತು ಮಾಡ್ತಾ ಇರೋಗಿದೆ. ಕೃಷ್ಣ ನಿಮ್ಮ ಮಗನೇ ಇರಬೇಕು ಇರಬೇಕು ಏನು, ನಿಮ್ಮ ಮಗನೇ ಅವನು, ನನ್ನ ಸೋದರಳಿಯ ಅವನು.
ಸುಳ್ಳು. ಕೃಷ್ಣ ನಮ್ಮ ಮಗ ಯಾಕೆ ಆಗುತ್ತಾನೆ? ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆಯ ಮಗ. ನಮ್ಮ ಮಗ ಅಲ್ಲ ಅವನು, ನಮ್ಮ ಮಗ ಅಲ್ಲ ಅವನು.
ನಿಮ್ಮ ಮಗ ಅಲ್ಲ ಅವನು, ಸರಿ ಮತ್ತೆ. ನಿಮ್ಮ ಮಗ ಅಲ್ಲ ಅವನು ಅಂದ್ಮೇಲೆ ಕೊಂದ್ಮೇಲೆ ಅವನ ಕೊಂದ್ಮೇಲೆ ನಿಮ್ಗೆ ಬೇಜಾರಿಲ್ವಾ ತಾನೇ?